ಕ್ರೀಡಾಕೂಟದಲ್ಲಿ ಗೆಲುವು ಯಾರಿಗೆ? ಕ್ರೀಡಾಕೂಟದಲ್ಲಿ ಗೆಲುವು ಯಾರಿಗೆ? ಜಯವಾಗಲಿ, ಜಯವಾಗಲಿ. ಕ್ರೀಡಾಕೂಟದ ಗೆಲುವು ಯಾರಿಗೆ? ಕ್ರೀಡಾಕೂಟದಲ್ಲಿ ಗೆಲುವು ಯಾರಿಗೆ? ಜಯವಾಗಲಿ, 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 ಜಯವಾಗಲಿ.
Audio Jungle.
Karnataka ರಾಜ್ಯ ಮಹಾನಗರ ಪಾಲಿಕೆ ನೌಕರರ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ದಾವಣಗೆರೆ ಮಹಾನಗರದಲ್ಲಿ ಆಯೋಜಿಸಲಾಗಿದೆ. ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆಗಳ ನೌಕರ ಕ್ರೀಡಾಪಟುಗಳು ಈ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ನಾವು ಬೆಳಗಾವಿ ಮಹಾನಗರ ಪಾಲಿಕೆಯಿಂದ ಸುಮಾರು ಅರವತ್ತು ಜನ ಆ, ಕ್ರೀಡಾಪಟುಗಳು ಆ, ಆ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಆ ಕ್ರಿಕೆಟ್ ಇದೆ, ಕಬಡ್ಡಿ, ಹಗ್ಗ ಜಗ್ಗಾಟ, ಆ ಡಿಸ್ಕಸ್ ಎಸೆತ ಮತ್ತೆ ರೀ, ಆ, ಥ್ರೋ- ಗುಂಡು ಎಸೆತ,
ಆರು ಏಳು ಏಳು.
ರನ್ನಿಂಗ್, ಅಂಡರ್ ಫಾರ್ಟಿ ಮತ್ತು ಎಬೋವ್ ಫಾರ್ಟಿ ಹೀಗೆ ಎರಡು ಗುಂಪುಗಳು ಮಾಡ್ಯಾರ. ಮತ್ತ ಮಹಿಳೆಯರಿಗೆ ಬೇರೆ ಮತ್ತು ಪುರುಷರಿಗೆ ಬೇರೆ. ಎಲ್ಲಾ ಎಲ್ಲಾ ಆಟಗಳು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಆ, ಸೀಮಿತವಾಗಿದಾವು. ಆ, ಎರಡು ವಿಭಾಗದಲ್ಲಿಯೂ ಕೂಡ ಅಂಡರ್ ಫಾರ್ಟಿ ಮತ್ತು ಎಬೋವ್ ಫಾರ್ಟಿ ಹೀಗೆ ವಿಭಾಗ ಮಾಡಿ ಆಯೋಜನೆ ಮಾಡಿದ್ದಾರೆ. ನಾವು ಬೆಳಗಾವಿ ಮಹಾನಗರ ಪಾಲಿಕೆಯಿಂದ ಆ, ನಮ್ಮ ಕ್ರೀಡಾಪಟುಗಳು ಬಹಳ ಉತ್ಸುಕತೆಯಿಂದ ನಾವು ಭಾಗವಹಿಸ್ತಾ ಇದ್ದೇವೆ. ನಾವು ಬಹುಮಾನಗಳನ್ನ ಗೆದ್ದು ತಂದೇ ತರ್ತೇವೆ ಅನ್ನೋ ವಿಶ್ವಾಸ ನಮ್ಮಲ್ಲಿದೆ.
ಪಾಲಿಕೆ ಭಾಗವಹಿಸ್ತಾರೆ.
ಹೌದು sir, including G B A, Greater Bengaluru Authority ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ, ಹತ್ತು ಹನ್ನೆರಡು ಮಹಾನಗರ ಪಾಲಿಕೆಯವರು ನಾವು ಆ, ಎಲ್ಲರೂ ಭಾಗವಹಿಸ್ತಾ ಇದ್ದೇವೆ.
ಬೆಂಗಳೂರು ಮಹಾನಗರ ಪಾಲಿಕೆ
ನಾವೇನು ಹಿಂದೆ ಸರ್ಕಾರದ ಮುಂದೆ ನಮ್ದೇನು ಕೆಲವು ಬೇಡಿಕೆಗಳಿದ್ದು ಸರ್, ತಾವು ನೋಡಿ ಕೇಳಿರ್ಬೋದು. ಆ ಬೇಡಿಕೆಗಳಲ್ಲಿ ಪ್ರಮುಖವಾದ ಇದು ಒಂದು ಬೇಡಿಕೆ ಇತ್ತು ನಮ್ಗೆ. ರಾಜ್ಯ ಸರ್ಕಾರ ನೌಕರರ ಯಾವ ರೀತಿ ಕ್ರೀಡಾಕೂಟ ಆಯೋಜನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರೆ ಹಾಗೆ ಮಹಾನಗರ ಪಾಲಿಕೆ ನೌಕರರಿಗೆ ಕೊಡ್ರಿ ಅಂತೇಳಿ ರಾಜ್ಯ ಮಟ್ಟದ ನಮ್ದೊಂದು ಬೇಡಿಕೆ ಇತ್ತು.
ಆಯೋಜಿಸ್ತೀರಾ?
ಅದನ್ನ ಮಾನ್ಯ ಸರ್ಕಾರ ಈ ಮೂಲಕ ಈ ವರ್ಷದಿಂದ ಆ, ಈಡೇರಿಸಿದೆ. ಪ್ರಥಮ ಕ್ರೀಡಾಕೂಟ ಇದು ದಾವಣಗೆರೆ ರಾಜ್ಯ ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷ ಪ್ರತಿಯೊಂದು ಮಹಾನಗರ ಪಾಲಿಕೆಯಲ್ಲಿ ಈ ರೀತಿ ಕ್ರೀಡಾಕೂಟ ಜರುಗ್ತವೆ.
ಮುಂದಿನ ವರ್ಷ ಏನಾದರೂ ಬೆಳಗಾವಿ ಮಹಾನಗರ ಪಾಲಿಕೆ ಆಯೋಜನೆ ಮಾಡೋದೇನೋ ಪ್ರಥಮ ಸಲ.
ಈಗ ನಮ್ಮ ಅಧಿಕಾರಿಗಳಿಗೂ ನಾವು ಆಹ್ವಾನ ಮಾಡಿದೀವಿ ಸರ್. ಆ, ಪೂಜ್ಯ ಮಹಾಪೌರರು, ಉಪ ಮಹಾಪೌರರು, ಮಾನ್ಯ ಆಯುಕ್ತರು ಹಾಗೂ ಎಲ್ಲ ಶಾಖಾ ವ್ಯವ- ಮುಖ್ಯಸ್ಥರನ್ನು ನಾವು ಆಹ್ವಾನ ಮಾಡಿದೀವಿ. ಅವರು ಅಲ್ಲಿ ಆ, ಕಾರ್ಯಕ್ರಮಕ್ಕೆ ಆಗಮಿಸಿ ಅವರೇನಾದ್ರೂ ಮುಂದಿನ ವರ್ಷದ ಆತಿಥ್ಯವನ್ನು ಅವರು ಸ್ವೀಕರಿಸಿದ್ರು ಅಂದ್ರೆ ನಾವು ಬೆಳಗಾವಿ ಮಹಾನಗರ ಪಾಲಿಕೆಯಿಂದನೇ ಆಯೋಜನೆ ಮಾಡ್ತೀವಿ.
ಆಯುಕ್ತರು ಅಥವಾ ಏನ್ ಯಾರು?
ಮೇಯರ್ ಆಯುಕ್ತರು ಏನೋ ಬರೋದು ಅಂತ ಭರವಸೆ ಕೊಟ್ಟಾರ ಹೇಗೆ?
ಬರ್ತೇವೆ ಅಂತ ಹೇಳಿದಾರೆ ಸರ್. ನೋಡ್ಬೇಕು, ಅವ್ರದ್ದು ವರ್ಕಿಂಗ್ ಶೆಡ್ಯೂಲ್ ಹೆಂಗಿರುತ್ತೆ ನೋಡ್ಕೊಂಡು ಅವಕಾಶ ಸಿಕ್ಕರೆ ಬರ್ತೇವೆ ಅಂತ ಹೇಳಿದಾರೆ.
ಎಷ್ಟು ಕಪ್ ಗೆಲ್ಬೇಕಂತ ಏನ್ ನೀವು ಟಾರ್ಗೆಟ್ ಇಟ್ಕೊಂಡಿದ್ರೆ?
ನಾವ್ ಎಲ್ಲಾವು ಕಪ್ ನಮ್ಮವೇ ಅಂತ ನಾವ್ ಹೇಳ ನಾವ್ ಹೊಂಟಿದೀವಿ ಸರ. ನೋಡ್ಬೇಕು ಅಲ್ಲಿ ಬ- ಹೆಂಗ ಬ- ಇದು ಬರ್ತದೆ. ಕ್ರೀಡಾ ಮನೋ ಕ್ರೀಡಾ ಮನೋಭಾವದಿಂದ ಭಾಗವಹಿಸ್ತೀವಿ. ಸೋಲು ಗೆಲುವು ಏನು ಮುಖ್ಯ ಅಲ್ಲ. ನಮ್ಮ ಈ ಈ ಒಂದು ಒತ್ತಡದ ಕೆಲಸ, ಬಿಡುವಿನ ಇಲ್ಲದ ಒತ್ತಡದ ಕೆಲಸದೊಳಗೆ ವರ್ಷದೊಳಗೆ ಈ ರೀತಿ ಒಂದ್ ಎರಡು ದಿವಸ ಎಲ್ಲಾ ನೌಕರರಿಗೆ ಹಿಂಗೊಂದು ಕ್ರೀಡಾ ಮನೋಭಾವನೆಯಿಂದ ಆ, ಎಲ್ಲರೂ ಎಲ್ಲಾ ಮಹಾನಗರ ಪಾಲಿಕೆಯವರು ಭಾಗವಹಿಸಿದ್ರೆ ಒಂದು ಮನಸ್ಸಿಗೆ ಒಂದು ನೆಮ್ಮದಿ ಸಿಗ್ತದೆ ಅನ್ನು.
ಸಪೋರ್ಟ್ ಆಗಿದೆ ಮಾ ಆಗ್ಬೋದು, ಆಯುಕ್ತರಾಗ್ಬೋದು, ಅಧಿಕಾರಿ.
ಎಲ್ಲರೂ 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 ನಮ್ಮ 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 ಆಫೀಸ್ನಲ್ಲಿ ಮಾತ್ರ ಪೂಜ್ಯ ಮಹಾಪೌರರು, ಮಹಾ ಉಪ ಮಹಾಪೌರರು, ಮಾನ್ಯ ಆಯುಕ್ತರು ಈ ಒಂದು ನಾವು ಕ್ರೀಡಾಕೂಟಕ್ಕೆ ಹೋಗ್ತೇವೆ ಅಂದಾಗ ಎಲ್ಲರೂ ಅವರು ನಮ್ಗೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಹರ್ಷ ವ್ಯಕ್ತಪಡಿಸಿದ್ದಾರೆ. ನೀವು ಯಶಸ್ವಿ ಆಗ್ಲಿ, ಹೋಗಿ ಬರ್ರಿ ಅಂತೇಳಿ ಹಾರೈ ಹಾರೈಸಿದ್ದಾರೆ. ಮನಸ್ಸು ಕೊಟ್ಟು ಆ, ಆಟ ಆಡ್ರಿ. ಆ
ಎಲ್ಲ ಕಪ್ಪು ಮಹಾನಗರ ಬೆಳಗಾವಿ ಪಾಲಿಕೆಯದ್ದೇ.
ಎಲ್ಲಾ ಆಟನು ನಾವು ಗೆಲ್ಲಲೇಬೇಕು ಅನ್ನೋ ಒಂದು ಮನಸ್ ಮನಸ್ಥಿತಿಯಿಂದ ಅದೇ ಅ- ಅದೇ ರೀತಿ ಎಲ್ಲಾ ನಮ್ಮ ಕ್ರೀಡಾಪಟುಗಳು ಸನ್ನದ್ಧರಾಗ್ಯಾರ ಸರ್. ಸನ್ನದ್ಧರಾಗ್ಯಾವ. ನಾವೆಲ್ಲಾ ಕ್ರೀಡೆಗಳಿಗೂ ನಾವು ಮುಂಚೂಣಿಯಲ್ಲಿದ್ದು ನಾವು ಕಪ್ ಗೆದ್ಕೊಂಡು ಬರಬೇಕು ಅನ್ನೋ ಒಂದು ತೀರ್ಮಾನದಿಂದಾನೇ ಹೊಂಟಿದ್ದೇವೆ ಸರ್. ಸುರೇಶ್ ದ್ಯಾವಣ್ಣವರೇ, ಆ, ಬೆಳಗಾವಿ ಮಹಾನಗರ ಪಾಲಿಕೆ ನೌಕರ ಸಂಘದ ಪ್ರಧಾನ ಕಾರ್ಯದರ್ಶಿ.